ಚಿಂತಾಮಣಿ ಎಆರ್ಟಿಒ ಕಚೇರಿಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರಗಳ ವಿರುದ್ಧ ದೂರು ನೀಡಲು ಕರ್ನಾಟಕ ಪ್ರಜಾ ರಾಜ್ಯ ವೇದಿಕೆ ಪದಾಧಿಕಾರಿಗಳು ಚಿಕ್ಕಬಳ್ಳಾಪುರ ಆರ್ಟಿಒ ಕಚೇರಿಗೆ ಬಂದಿದ್ದು, ಇಲ್ಲಿ ಅಧಿಕಾರಿಗಳು ಇಲ್ಲದ ಕಾರಣ ಇನ್ಸ್ಪೆಕ್ಟರ್ ರಘು ಅವರಿಗೆ ಮನವಿ ಸಲ್ಲಿಸಿದರು. ನಂತರ ಮಾತನಾಡಿದ ವೇದಿಕೆಯ ಸತೀಶ್, ಚಿಂತಾಮಣಿ ಎಆರ್ಟಿಒ ಕಚೇರಿ ನಗರದಿಂದ ದೂರ ನಿರ್ಮಿಸಲಾಗಿದೆ. ಇದರಿಂದ ಜನಸಾಮಾನ್ಯರು ಕಚೇರಿಗೆ ಹೋಗಲು ತೀವ್ರ ಸಂಕಷ್ಟ ಎದುರಿಸುವಂತಾಗಿದೆ ಎಂದರು. ಅಲ್ಲದೆ ಚಿಂತಾಮಣಿ ಎಆರ್ಟಿಒ ಕಚೇರಿಯಲ್ಲಿ ದಲ್ಲಾಳಿಗಳ ಕಾಟ ತೀವ್ರವಾಗಿದ್ದು, ದಲ್ಲಾಳಿಗಳನ್ನ ನಿಯಂತ್ರಿಸುವ ಬದಲು ಅಲ್ಲಿನ ಅಧಿಕಾರಿಗಳಿಗೆ ಪೋಷಣೆ ಮಾಡುತ್ತಿದ್ದಾರೆ. ಅಲ್ಲಿ ಮಹಿಳಾ ಇನ್ಸ್ಪೆಕ್ಟರ್ ಆಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಪೂಜಿತಾ ಎಂಬುವರು ಕಚೇರಿಗೆ ಬರುವುದು ಕೇವಲ ಮೊಬೈಲ್ ನೋಡುವುದಕ್ಕೆ ಎಂಬಂತಾಗಿದೆ. ಸಮಯಕ್ಕೆ ಸರಿಯಾಗಿ ಬಾರದ ಅಧಿಕಾರಿಗಳು ಬಂದ ನಂತರ ಸಾರ್ವಜನಿಕರ ಕೆಲಸ ಮಾಡುವುದನ್ನ ಬಿಟ್ಟು ಮೊಬೈಲ್ ನೋಡುತ್ತಾ ಕಾಲಕ್ಷೇಪ ಮಾಡುತ್ತಿದ್ದಾರೆ ಎಂದು ಕಿಡಿಕಾರಿದ್ರು. ಇನ್ನು ಎಆರ್ಟಿಒ ಕಚೇರಿಯಲ್ಲಿ ಸಿಸಿ ಕ್ಯಾಮೆರಾಗಳು ಇಲ್ಲದ ಕಾರಣ ಅಧಿಕಾರಿಗಳು ಮತ್ತು ದಲ್ಲಾಳಿಗಳು ಶಾಮೀಲಾಗಿ ಬಡವರನ್ನ ಶೋಷಣೆ ಮಾಡ್ತಿದ್ದಾರೆ. ಯಾವುದೇ ಸಾರ್ವಜನಿಕರು ಕಚೇರಿಗೆ ಬಂದರೂ ನೀವು ಯಾರ ಬೆಂಬಲದಿಂದ ಬಂದಿದ್ದೀರಾ ಎಂದು ಕೇಳ್ತಾರೆ. ಸಾಮಾನ್ಯರ ಕೆಲಸಗಳೆಂದರೆ ಅಲ್ಲಿನ ಅಧಿಕಾರಿಗಳು ಮಾಡುವುದೇ ಇಲ್ಲ. ದಲ್ಲಾಳಿಗಳ ಮೂಲಕ ಹೋದರೆ ಮಾತ್ರ ಕೆಲಸಗಳಾಗ್ತಿದ್ದು, ಸಾರ್ವಜನಿಕರು ಹೆಚ್ಚು ಹಣ ತೆತ್ತು ಕೆಲಸ ಮಾಡಿಸಿಕೊಳ್ಳಬೇಕಾದ ಅನಿವಾರ್ಯ ಸ್ಥಿತಿ ಎದುರಾಗಿದೆ ಎಂದು ಆರೋಪಿಸಿದ್ರು.
ಅಂತ ಚಿಂತಾಮಣಿ ತಾಲೂಕಿನಲ್ಲಿ ಎ ಆರ್ ಟಿ ಒ ಆಫೀಸಲ್ಲಿ ದಲಾಲಿ ದಲಾಲಿಗಳ ಕಾಟ ಜಾಸ್ತಿ ಆಗಿದೆ. ಯಾಕಂದರೆ ಅಲ್ಲಿ ಸಮಯಕ್ಕೆ ಯಾವಾಗಲೂ ಅವರು ಬರೋದಿಲ್ಲ. ಏನೇನು ಕೆಲಸ ಮಾಡೋಕ್ಕೆ ಬೇಕು ಅಂತ ಯಾರನ್ನ ಹೋದರೂ ಅವ್ರಿಗೆ ರೂಮ್ ಕಲಿಸ್ಕೊಂಡು ಕಚೇರಿ ಒಳಗಡೆ ಇದು ದಲಾಲಿ ಥರ ಬಂದಿದ್ದರೆ ಅವ್ರಿಗೆ ವರ್ಕ್ ಮಾಡಿಕೊಡ್ತಾರೆ. ಅವ್ರ ಕಡೆಯಿಂದ ಬಂದಿಲ್ಲ ಅಂದರೆ ಅವ್ರಿಗೆ ವರ್ಕ್ ಮಾಡಿಕೊಡಲ್ಲ. ಅದರ ಪರ ಪರವಾಗಿ ನಾವು ಚಿಂತಾಮಣಿ ತಾಲೂಕಿನ ಆರ್ ಟಿ ಒ ಆಫೀಸ್ ಮೇಲೆ ಎಂಟು ದಿನ ಟೈಮ್ ಕೊಟ್ಟಿದ್ದೀವಿ. ಎಂಟು ದಿನ ಟೈಮ್ ಒಳಗಡೆ ಸಿ ಸಿ ಕ್ಯಾಮ್ರಾ ಫಿಟ್ಟಿಂಗ್ ಆಗಬೇಕು. ಅಲ್ಲಿ ಕಚೇರಿಯಲ್ಲಿ ಪೂಜಿತಾ ಎಂ ಮೇಡಮ್ ಅವರಿದ್ದಾರೆ. ಸಮಯಕ್ಕೆ ತಗ್ಗ ಅವ್ರು ಬರೋದಿಲ್ಲ, ಯಾವಾಗಲೂ ಮೊಬೈಲಲ್ಲೇ ಇದು ಮಾಡ್ತಾಯಿರ್ತಾರೆ. ಅದರ ಪರವಾಗಿ ಎಲ್ಲ ಅವ್ರಿಗೂ ಹೇಳಿದ್ದೀವಿ, ತಿಳಿಸಿದ್ದೀವಿ ಈ ಥರ ಮಾಡಬಾರ್ದು ಅಂತ. ಅವ್ರು ಕೇಳಿಲ್ಲ. ಅದರ ಪರವಾಗಿ ಇಲ್ಲಿ ಆಫೀಸಲ್ಲಿ ಬಂದು ಸಾಹೇಬ್ರು ಕೊಡಬೇಕು ಅಂತ ಬಂದವು. ಸಾಹೇಬರು ಇವಾಗ ಚಿಂತಾಮಣಿಯಲ್ಲೇ ಹೋಗಿದ್ದಾರಂತೆ. ಅದಕ್ಕೆ ಇಲ್ಲಿ ರಘು ಸಾರ್ ಕೊಡಿ ಅಂತ ಹೇಳಿದ್ರು, ಅದಕ್ಕೆ ಕೊಟ್ಟಿದ್ದೀವಿ. ಇಲ್ಲಿ ದಲಾಲಿ ಅಂದ್ರೆ ಅಂದರೆ ಇವಾಗ ಲೈಸೆನ್ಸ್ಗೆ ಸಾವಿರದ ಇಪ್ಪತ್ತು ರೂಪಾಯಿ ತಗೋಬೇಕು, ಅಲ್ಲಿ ಸಾವಿರದ ಮುನ್ನೂರು ರೂಪಾಯಿ ತಗೊತಾರೆ. ಬಡವರು ಸಾರ್ವಜನಿಕರು ಯಾವುದೋ ಒಂದು ಗಾಡಿ ತಗೊಂಡಿರ್ತಾರೆ, ಡಿ ಎಲ್ ಮಾಡಿಸ್ಕೋಬೇಕು, ಅವ್ರಿಗೆಲ್ಲ ಇದು ಇದಾಗೋದಿಲ್ಲ.
ಚಿಂತಾಮಣಿ ಎಆರ್ಟಿಒ ಕಚೇರಿಯಲ್ಲಿ ನಡೆಯುತ್ತಿರುವ ಅವ್ಯವಹಾರಗಳ ಬಗ್ಗೆ ದೂರು ನೀಡಲು ಚಿಂತಾಮಣಿಯಿಂದ ಬಂದಿದ್ದು, ಇಲ್ಲಿ ಆರ್ಟಿಒ ಅಧಿಕಾರಿಗಳು ಇಲ್ಲದ ಕಾರಣ ಇನ್ಸ್ಪೆಕ್ಟರ್ ಅವರಿಗೆ ಮನವಿ ಸಲ್ಲಿಸಲಾಗಿದೆ. ಒಂದು ವಾರದಲ್ಲಿ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಬೇಕು, ಇಲ್ಲವಾದರೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರಿಗೆ ಮನವಿ ಸಲ್ಲಿಸುವ ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರಿಗೂ ದೂರು ನೀಡಿ ಕ್ರಮಕ್ಕೆ ಆಗ್ರಹಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. News bureau, C T V news, Chikkaballapur.